ಹಾಲು ಉತ್ಪಾದಕ ಸಹಕಾರ ಸಂಘದ ಹಾಲು ಉತ್ಪಾದಕ ಸದಸ್ಯ ನಾನು. ನಾವು ಹಾಲು ಹಾಕ್ತೀವಿ ಅದಕ್ಕೆ, ಮತ್ತು ನಾನು ಗ್ರಾಮ ಪಂಚಾಯತ್ ಸದಸ್ಯನೂ ಸಹ ಆಗಿದ್ದೀವಿ. ನಾವು ಏನು ಈ ನಮ್ಮ ಹಾಲು ಉತ್ಪಾದಕ ಸಂಘದಲ್ಲಿ ಯಾವಾಗ ನೋಡಿದ್ರು ಲಾಭ ಇಲ್ಲ, ಲಾಭ ಇಲ್ಲ, ನಷ್ಟದಲ್ಲಿದೆ. ಈಗ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಒಂಬತ್ತು ಗುಳಿ, ಚಾರ್ನಹಳ್ಳಿ, ಕಾರ್ಮಂಗ್ಲ ಯಾವುದೇ ಹಾಲು ಡೈರಿ ತಗೊಂಡ್ರು BMC ಮಾಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ, ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಅಕೌಂಟಲ್ಲಿ 10 ಲಕ್ಷ 12 ಲಕ್ಷ ದುಡ್ಡು ಇಟ್ಕೊಂಡಿದ್ದಾರೆ. ಆದರೆ 20 ವರ್ಷದಿಂದ ನಮ್ಮ ಒಂದು ಹಾಲು ಡೈರಿಯಲ್ಲಿ ಯಾವುದೇ ಒಂದು ರೀತಿ ದುಡ್ಡು ಅಕೌಂಟಲ್ಲಿ ಇಲ್ಲ. ಇದನ್ನೆಲ್ಲ ನೋಡಿ ನಾನು ಇದನ್ನ ಇದು ಮಾಡ್ಬೇಕಂತೇಳಿ ಸುಮಾರು ನಾವು ಈಗಿಂದಲ್ಲ 2021ರಿಂದ ನಾನು ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಾಗ 2021 ಇಸ್ವಿಯಲ್ಲೇ ನಾನು ಲೆಕ್ಕ ಪರಿಶೋಧನಾ ವರದಿ ಬೇಕು ಅಂತ ಕೇಳಿದ್ದೆ, ಅವ್ರು ಕೊಡಲಿಲ್ಲ. ಯಾವುದೇ ಅಧಿಕಾರಿಗಳು ಸಹಕಾರ ಕೊಟ್ಟಿಲ್ಲ. ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿ ನಮ್ಗೆ ಯಾವುದೂ ಸಹಕಾರ ಕೊಡಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ದಾಖಲೆ ನಮ್ಮ ಹತ್ರ ಇದೆ. ತದನಂತರ ನಾವು ಬ್ಯಾಂಕ್ ಅಕೌಂಟ್ ಚೆಕ್ ಮಾಡಲಾಗಿ ಸುಮಾರು ಜನವರಿ 2024ರಿಂದ ಅಕ್ಟೋಬರ್ 2021 10ನೇ ತಿಂಗಳಿಗೆ ಖಾಸಗಿ ವ್ಯಕ್ತಿಗಳಿಗೆ ಸುಮಾರು 3,38,000 ರೂಪಾಯಿನ ಡ್ರಾ ಮಾಡಿರ್ತಕ್ಕಂಥದ್ದು ನಮಗೆ ನನ್ನ ಗಮನಕ್ಕೆ ಬಂತು. ನಾನು ಅದನ್ನು ನಿಮಗೆಲ್ಲ ಮಾರ್ಕ್ ಮಾಡಿ ಮೊನ್ನೆ ರಾಮೇಗೌಡ ತೋರಿಸಿ ನಾವು ತೋರಿಸ್ತೀವಿ, ನನ್ನ ಗಮನಕ್ಕೆ ಬಂತು. ಹೌದು, ನಮ್ಮ ಗಮನಕ್ಕೆ ಬಂತು. ನಾನು ಇದನ್ನು ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕಳಿಸಿದ್ದೀನಿ, ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸಂಬಂಧಪಟ್ಟ ಬೆಂಗಳೂರು ನಿರ್ದೇಶಕರು ಇರ್ಬೋದು, ನಮ್ಮ ಉಪ ಕಚೇರಿ ಇರ್ಬೋದು, AR DR ಸಂಬಂಧಪಟ್ಟ ಎಲ್ಲ ಇಲಾಖೆ ಕಳಿಸಿದ ತಕ್ಷಣ ಯಾರು ಏನು ಕ್ರಮ ಕೈಗೊಳ್ಳಲಿಲ್ಲ. ಕೈಗೊಳ್ಳದ ಪಕ್ಷದಲ್ಲಿ ನನಗೆ ರಾಮೇಗೌಡರು ಸಿಕ್ಕಿದ್ರು. ರಾಮೇಗೌಡರು ಕೇಳಿದೆ ನಾನು, ಈ ಥರ ಆಗಿದೆ ನಮ್ಮ ಡೈರಿಯಲ್ಲಿ, ಈ ಥರ ಆಗಿದೆ, ಆದರೆ ಯಾರು ಇದಕ್ಕೆ ಸಹಕಾರ ಕೊಡ್ತಾರೆ ಅಧಿಕಾರಿಗಳು, ಏನು ಮಾಡಬೇಕು? ಅದಕ್ಕೆ ಅವರು ಇದನ್ನು ನಮ್ಮ ರೈತ ಸಂಘಟನೆ, ನಮ್ಮ ಬಡ ರೈತರಿಗೆ ಅನ್ಯಾಯ ಆಗಿದೆ, ನಾನು ಇದ್ರ ಬಗ್ಗೆ ಹೋರಾಟ ಮಾಡ್ತೀನಿ, ನೀನೇನು ಯೋಚನೆ ಮಾಡಿ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಅದನ್ನು ಹೋರಾಟ ಮಾಡೋಕ್ಕೆ ಅದಕ್ಕೆ ಸಂಬಂಧಪಟ್ಟ ದಾಖಲೆ ತಗೊಂಡು ಅವ್ರು ಹೋರಾಟ ಮಾಡಿದ್ರು.
ಓಕೆ, ನೀವು ಹೋಗಿದ್ರ ನೀನು ಹೋರಾಟಕ್ಕೆ?
ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ವೆಂಕಟೇಶಣ್ಣವ್ರು ಇರ್ಬೋದು, ಅದಾದಮೇಲೆ ನಮ್ಮ ಮಾಜಿ ಅಧ್ಯಕ್ಷ ಅಂತ ಪ್ರಕಾಶ್ ಅವರು, ಆ ಮಾಜಿ ಅಧ್ಯಕ್ಷ ನಮ್ಮ ಜೊತೆ ರೈತ ಸಂಘಟನೆಯಲ್ಲಿ ಒಬ್ಬ ಮುಖಂಡರಾಗಿದ್ದಂಥವ್ರು ಅವರು. ಅವರಾದ್ಮೇಲೆ ನಮ್ಮ ಮುನ್ರಾಜ್ ಅಂತಿದ್ದಾರೆ, ಅವರು ನಮ್ಮ ರೈತ ಸಂಘಟನೆ ಸದಸ್ಯರಾದಂಥವ್ರು. ನನ್ನ ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ. ಇವ್ರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ವೆಂಕಟೇಶ್ ಅಂತೇಳಿ, ಮತ್ತೆ ನಮ್ಮ ರೈತ ಸಂಘದ ಮುಖಂಡರು ಇದ್ದಾರೆ ಹೇಳ್ತೀನಿ, ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಅಂತ ಗೋಂಜಾಣಿದ್ದಾರೆ, ತಾಲೂಕು ಘಟಕದ ನಾವು ನಾಯಕರೊಬ್ಬರು ಇದ್ದಾರೆ ಹೇಳ್ತೀನಿ, ನಮ್ಮ ಅಲ್ಪಸಂಖ್ಯಾತರು ಹೇಳ್ತೀನಿ, ಮತ್ತೆ ಎಲ್ಲ ನಮ್ಮ ಹಾಲು ಉತ್ಪಾದಕರು ಜೊತೆಲಿ ಬಂದಿದ್ದಾರೆ.
ಹಾಲು ಉತ್ಪಾದಕ ರಾಜ
ಮೊನ್ನೆ ಅವರೊಂದು ಪ್ರಶ್ನೆ ಮಾಡ್ತಾ ಇದ್ರು, ನಿನ್ನೆ ನಾನು ಮೀಡಿಯಲ್ಲಿ ನೋಡ್ತಾ ಇದ್ದೀನಿ, ರಾಮೇಗೌಡರು ಹೋರಾಟ ಮಾಡ್ಬೇಕಂತಂದ್ರೆ ನಮ್ಮೂರ್ ಪರವಾಗಿ ಮಾಡೋಕೆ ಯಾರು ಅಂತ ಅವ್ರು ಕೇಳ್ತಾರೆ. ನಾನೊಬ್ಬ ಹೋರಾಟಗಾರ, ಮೊದಲಿಗೆ ತಿಳ್ಕೊಂಡ್ ಬರ್ಲಿ ನೀನು ಅಲ್ಲಿ ಇಲ್ಲಿ ಮಾತಾಡ್ದ ನನ್ನ ಹತ್ರ ಮಾತಾಡಬೇಡ ನೀನು. ನಾನೊಬ್ಬ ಹೋರಾಟಗಾರ. ಈ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲೇ ಅನ್ಯಾಯ ಆಗ್ಲಿ ಧ್ವನಿ ಎತ್ತಂಥದ್ದು ಹೋರಾಟಗಾರರಿಗೆ. ಹೋರಾಟಗಾರನ ಮಡಕು ಮುರಿ ಅಂತ ಕೆಲಸ ಮಾಡಬೇಡ ನೀನು ಹೇಳ್ತೀನಿ ನೀನು.
ಏನ್ ತಿಳ್ಕೊಂಡು ಮಾತಾಡ್ತಾ ಇದೀಯಾ? ನಿನ್ ತಪ್ಪಿದ್ರೆ ತಪ್ಪನ್ನು ತಿದ್ದಕ ಫಸ್ಟ್ ಹೇಳ್ತೀನಿ, ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಬಾರ್ದು ಅಂತ ಹೇಳ್ತೀನಿ. ನಾನು ಕೂತ್ಕೊಂಡು ಹೇಳ್ತೀನಿ, ಸತ್ಯಾಂಶ ಮಾತಾಡ್ಬೇಕಾದ್ರೆ ನೇರವಾಗಿ ವಾಯ್ಸ್ ಬರ್ತದೆ. ಸತ್ಯಾಂಶ ವಾಯ್ಸ್ ಮಾತಾಡೋಕಂದ್ರೆ ನಿಧಾನ ಒಳಗಡೆ ಬರ್ತದೆ, ಒಳಗಡೆ ವಾಯ್ಸ್ ಮಾತಾಡೋಕ್ಕಾಗೋದಿಲ್ಲ. ಆಗುತ್ತಾ? ಆಗೋದಿಲ್ಲ ಹೇಳ್ತೀನಿ. ನೀನು ಮಾಡ್ತಾ ಇದೆಯಲ್ಲ, ನೀನು ಹೇಳ್ತಾ ಇದೆಯಾ ಸ್ಟೇಟ್ಮೆಂಟ್ 16 ವರ್ಷದಿಂದ ನಾನು ಸೆಕ್ರೆಟರಿ ಅಂತೇಳಿ, 16 ವರ್ಷದಿಂದ ನೀನು ಸೆಕ್ರೆಟರಿ ಡೈರಿ ಏನು ಇಂಪ್ರೂವ್ಮೆಂಟ್ ಮಾಡಿದೆ? ನಾನು ಇವತ್ತು ಕೇಳ್ತೀನಿ, ಪ್ರಶ್ನೆ ಹೇಳ್ತೀನಿ. ನಾನು ನಾಳೆ ಒಂದು ಅರ್ಜಿ ಕೊಟ್ಟು ಕೇಳ್ತೀನಿ, ಏನಾಗಿದೆ ಡೈರಿ ಕೊಡಿ ಅಂತ ಹೇಳ್ತೀನಿ. 16 ವರ್ಷದಿಂದ ಏನು ರೈತರಿಗೆ ಮಾಡಿದ್ಯಾ? ಬಡ ರೈತರಿಗೆ ಏನು ನೀನು ಸಹಾಯ ಮಾಡಿದ್ಯಾ? ಎಷ್ಟು ಜನ ಹೆಣ್ಮಕ್ಳು ಇವತ್ತು, ಆಗ ಅಣ್ಣ ಹೆಣ್ಮಕ್ಳು ಇರ್ಬೋದು, ಹಿರಿಯರು ಇರ್ಬೋದು, ಅಣ್ಣ ತಮ್ಮನ ಇರ್ಬೋದು, ಅಕ್ಕ ತಂಗಿರು ಇವತ್ತೆಲ್ಲ ಹಾಲಾಗ್ತಾ ಇದಾರೆ. ಅವ್ರಿಗೆ ಏನ್ ಸಹಾಯ ಮಾಡಿದೀನಿ ಡೈರಿಯಲ್ಲಿ ಸೆಕ್ರೆಟರಿಯಾಗಿ? ಎಷ್ಟು ತಿಂಗಳು ಎಷ್ಟು ವರ್ಷ ನೀನು ಬೋನಸ್ ಕೊಟ್ಟಿದ್ಯಾ? ನಾನು ಹೇಳ್ತೀನಿ, ನೀನು ಎಷ್ಟು ವರ್ಷ ಬೋನಸ್ ಕೊಟ್ಟಿದ್ಯಾ ಹೇಳ್ತೀನಿ. ಸರಿ, ಒಂದು ದಿವಸಕ್ಕೆ ಬೆಳಿಗ್ಗೆ 52 can 53 can ಹೋಗುತ್ತೆ, ಸಾಯಂಕಾಲ 100 can 150 can ಹೋಗುತ್ತೆ, 120 can ಹೋಗುತ್ತೆ ಒಂದು ದಿವಸಕ್ಕೆ ಅಂದಾಗ ಹೇಳ್ತೀನಿ. ಡೈರಿ ಯಾಕೆ ನಷ್ಟಕ್ಕೆ ಬರುತ್ತೆ? ಯಾಕೆ ಡೈರಿ ಲಾಭದಲ್ಲಿಲ್ಲ ಹೇಳ್ತೀನಿ. ಇವತ್ತು ನಮ್ಮ ಪಂಚಾಯತ್ ಐನಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ 11 ಹಳ್ಳಿ ಬರ್ತದೆ. 11 ಹಳ್ಳಿಯಲ್ಲಿ ಎಲ್ಲ ಡೈರಿಗಳು ಇದಾವೆ ಹೇಳ್ತೀನಿ. ಎಲ್ಲ ಡೈರಿ ಲಾಭ ಇದ್ದರೆ ನಿಮ್ಮ ಡೈರಿ ಲಾಭ ಇಲ್ಲಿದೆ ಏನು ಹೇಳ್ತೀನಿ. ಹಣ ಏನಾಯ್ತು? ಮತ್ತೆ ಇನ್ನೊಂದು ಪ್ರಶ್ನೆ ಮಾಡ್ತಾರ. ಆಮೇಲೆ ಏನಾಯ್ತು, ನನ್ಗೆ ಒಕ್ಕೂಟದಿಂದ ಬರೋದು ಲೇಟ್ ಆಗ್ತಾ ಇದೆ, ನಾನು ಅಡ್ಜಸ್ಟ್ಮೆಂಟ್ ಇವರಿಂದ ಅವರು ಅವರಿಂದ ಅಂತೇಳಿ ಪ್ರಯೋಜನ ಇದೆಯಾ ತೆಗೆಯೋದಕ್ಕೆ? ತೆಗೆಯೋದು ಪ್ರಯೋಜನ ಇದೆಯಾ? ಏನಂದ್ರೆ ಒಕ್ಕೂಟದಿಂದ ಬರೋದು ಲೇಟ್ ಆಗ್ತ ಸಂದರ್ಭದಲ್ಲಿ ನಮ್ಮಂತಿರೋಂಥ ಲಾಭ ಹಣವನ್ನ ಕೊಡಂತ ಹೋಗಿದೆ. ಇಲ್ಲ ಅಂತ ಸಂದರ್ಭದಲ್ಲಿ ನಾವು ಸಾಲ ಮಾಡಿದ ಒಬ್ಬ ಯಾರು ಅಧ್ಯಕ್ಷ ಆತಾರೋ, ಪ್ರತಿ ಡೈರಿನಾಗ ಅಧ್ಯಕ್ಷ ಅಂತ ಕೆಪಾಸಿಟಿ ಡೈರಿನಾಗ ಏನು ರೈತ ಕೊಡ್ಬೇಕಾದ್ರೆ ಹಣ್ಣು ಕೈಯಿಂದ ಹಾಕೊಂತ ಇದ್ದಾರೆ. ನಾನು ಡೈರಿ ಮಾಡಿ ನಮ್ಮೂರಲ್ಲಿ ಒಂದು ಡೈರಿ ಮಾಡಿಸಿದ್ದೀನಿ. ನಮ್ಮ ನಾರಾಯಣ ಸಮಾನ ಅಂತ ಒಬ್ಬರನ್ನ ಅಧ್ಯಕ್ಷ ಮಾಡಿದೆ. ಡೈರಿ ಸ್ಟಾರ್ಟಿಂಗ್ ಅಲ್ಲಿ 2 can 3 can ಹೋಗ್ತಾ ಇತ್ತು. 5 ತಿಂಗಳ ಒಂದು ವರ್ಷ ಬರ್ತಾ 50 ಲಕ್ಷ ರೂಪಾಯಿ ಕೈಯಿಂದ ಆಗ್ತಾ ಇದ್ದ, ಬಂದಾಗ ತಗೊಳ್ತಾ ಇದ್ದ ಹೇಳ್ತೀನಿ. ಅದು ಅಧ್ಯಕ್ಷ ಕರ್ತವ್ಯ ಹೇಳ್ತೀನಿ ನಾನು. ಅದನ್ನ ಬಿಟ್ಬಿಟ್ಟು ನೀವು ಮಾಡಿರೋಂಥ ಭ್ರಷ್ಟಾಚಾರನ ಮುಚ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರ ಮೇಲೆ ತೇಜವಜ ಮಾಡ್ತೀರಿ ನೀವು. ಒಬ್ಬ ಹೋರಾಟಗಾರನ್ನ, ಅವನ ಯಾರು ಹೋರಾಟಗಾರ ಮಾಡ್ತಾರೆ? ನಾನು ಇದೇ ಪಂಚಾಯತ್ ಅವನೇ, ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಂದ ನಾನು ಪಂಚಾಯತಿಯಲ್ಲಿ ಹೇಳ್ತೀನಿ. ಇವತ್ತು ನನಗೂ ಜನ TPMC ನಾನು ಡೈರೆಕ್ಟ್ ಆಗಿ ನನಗೆ ಅಲ್ಲಿ ಮತ ಕೊಟ್ಟಿದ್ರೆ ಊರಲ್ಲಿ ಹೇಳ್ತೀನಿ. ಪ್ರಜಾಪ್ರಭುತ್ವ ಇದು, ಯಾರು ಮಾಡೋದಕ್ಕೆ ಕೇಳ್ತಿಲ್ಲ. ಆಮೇಲೆ ಅದನ್ನ ಇನ್ನೊಂದು ಮಾತು ಮಾತಾಡ್ತಾ ಇದ್ದಾರೆ ರೈತರು, ಅವ್ರು ಎಲ್ಲಿಂದನೋ ಬಂದ್ ರೈತರು ಅಂತೇಳಿ. ಪಾಕಿಸ್ತಾನ ಅಲ್ಲ ಸ್ವಾಮಿ, ಇದು ಕರ್ನಾಟಕ, ಇಂಡಿಯಾ, ಇದು ಎಲ್ಲ ಇಲ್ಲಿನ ರೈತರೇ ಹೋರಾಟ ಮಾಡಿರೋದು ಹೇಳ್ತೀನಿ. ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕಾಗಿದೆ. ನೀನ್ ತಪ್ಪು ಮಾಡಿದ ತಪ್ಪನ್ನ ನೀನ್ ಸಾಬೀತುಪಡಿಸು, ನಾನು ತಪ್ಪಲ್ಲ ಅಂತ ಹೇಳ್ತೀನಿ. ಕಾನೂನು ಇತ್ತಲ್ಲ ಅದನ್ನ ಹೇಳ್ತೀನಿ. ಆಮೇಲೆ ಇನ್ನೊಂದು ಉತ್ತರ ಕೊಡಿದಿಲ್ಲ, ರಾಮೇಗೌಡ ನಮ್ಮ ಹತ್ರ 50,000 ಬೇಡಿಕೆ ಇಟ್ಟಿದೆ ಅಂತ ಕೊಟ್ಟಿರಲ್ಲ, ಪ್ರೂಫ್ ಮಾಡು, ಸಾಬೀತುಪಡಿಸು. ನೀನ್ ಮಾಡಿಲ್ಲ ಅಂತಂದ್ರೆ ಕಾನೂನು ರೀತಿ ನಿನ್ನ ಮೇಲೆ ಹೋರಾಟ ಮಾಡ್ತೀನಿ ನಾನು ಹೇಳ್ತೀನಿ. ನಾನು ಕಾನೂನು ರೀತಿ ಹೋರಾಟ ಮಾಡ್ತೀನಿ. ಯಾಕಂದ್ರೆ ಸುಮ್ಮನೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸು ಅಷ್ಟೊಂದು ಇದು ಸುಮ್ಮನೆ ಅಲ್ಲ ಹೇಳ್ತೀನಿ. ಇದಕ್ಕೆ ಉತ್ತರ ನೀನು ಕೊಡ್ಬೇಕಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಏನಿವತ್ತು ನಮ್ಮ ಮುದ್ದ ರೈತರಿಗೆ ಏನಿವತ್ತು ಅನ್ಯಾಯ ಆಗಿದೆ ಅನೇಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ, ಅನೇಸಳ್ಳಿ ಗ್ರಾಮದಲ್ಲಿ, ಏನ್ ನನ್ನ ಅಕ್ಕ ತಂಗಿರಿರ್ಬೋದು, ನನ್ನ ಅಣ್ಣ ತಮ್ಮಂದಿರ್ಬೋದು, ಯಾರಿಗೆ ಅನ್ಯಾಯ ಆಗಿರ್ಲಿ, ಇದನ್ನ ಹೋರಾಟವನ್ನ ಅವ್ರಿಗೆ ತಲುಪೋವರೆಗೂ, ಅವ್ರಿಗೆ ನ್ಯಾಯ ಸಿಗೋವರೆಗೂ ಅವ್ರ ಜೊತೆ ಹೋರಾಟ ಮಾಡ್ತೀನಿ ಅನ್ನೋದು ಈ ಸಂದರ್ಭ ಹೇಳೋಕೆ ಇಷ್ಟಪಡ್ತೀನಿ ನಾನು.